Taarak Mehta ka Ooltah Chashmah.
ಅರೆ ಹಿಡಿದ್ಬಿಟ್ಟ.
<laughs>
ಏ Tappu, ದಾಲ್ ಮಕ್ಕನಿ ಬಿಟ್ಟು ಬಾಲ್ ಮಕ್ಕನಿ ತಿನ್ಬೇಕೇನೋ?
ಬಿಡಿ ತಾತ, ನಾನು ಇನ್ನ ಬಾಲ್ ಆಡೋ ಚಿಕ್ಕ ಮಗು ತಾನೆ.
ಇಲ್ಲಿ ತಗೊಳ್ಳಿ ಅಪ್ಪಾಜಿ ಇವತ್ತಿನ ಪೇಪರು.
ಏ ದಡ್ಡ, ನ್ಯೂಸ್ ಪೇಪರ್ನ ಏನೋ ಟ್ರೋಫಿ ಗೆದ್ದು ಬಂದವ್ ನಂಗೆ ಕೊಡ್ತಿದ್ಯೇನೋ? ಈ ಜೇಟ ಮತ್ತೆ ಹುಲಿ ಕುಸ್ತಿ ಮಾಡಿದ್ರೆ ಜೇಟಾನೇ ಗೆಲ್ಲೋದು.
ಏ ಹಲೋ,
ಅಯ್ಯೋ ಅಯ್ಯೋ Daya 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 Daya, ಅಯ್ಯೋ
ಕಾಲು
ಅಪ್ಪ,
ಏ ಸೊಸೆ,
ಬ್ರೇಕ್ ಹಾಕು Daya, ಬ್ರೇಕ್ ಹಾಕು Daya.
ಟಪ್ಪೋರಪ್ಪ, ನನ್ ತಮ್ಮ ಸುಂದರ್ ಬರ್ತಿದ್ದಾನೆ.
ನಿನ್ ತಮ್ಮ ಸುಂದರ ಅಂದ್ರೆ ಹೋಗಿ ಮಾಡ್ಲಿಂಗ್ ಮಾಡಕ್ ಕೇಳು, ಇಲ್ಲಿ ಯಾಕೆ ಬರ್ತಾ ಇದ್ದಾನೆ?
ಇಲ್ಲಿ ಕೇಳಿ Tappu ಅವರಪ್ಪ, ನನ್ ತಮ್ಮ ಸುಂದರ್ಗೆ ನೀವ್ ಏನು ಹೇಳ್ಬೇಡಿ. ಅವನು ಟ್ರೈನಿಂದ ಬರ್ತಾ ಇದ್ದಾನೆ, ಏರ್ಪೋರ್ಟ್ಗೆ ಹೋಗಿ ಕರ್ಕೊಂಡ್ ಬನ್ನಿ.
ಏ, ಅವ್ನ್ ಟ್ರೈನಲ್ಲಿ ಬಂದ್ರೆ ಏರ್ಪೋರ್ಟ್ಗೆ ಯಾಕೆ ಹೋಗ್ಬೇಕು?
ಆಟೋ ಅಂತೂ ಏರ್ಪೋರ್ಟ್ ಅಲ್ಲೇ ಸಿಗುತ್ತೆ, ಯಾಕಂದ್ರೆ ಇವತ್ತು ಆಟೋ ಸ್ಟ್ರೈಕ್ ಇದೆಯಲ್ಲ.
ಅಪ್ಪ ಬನ್ನಿ ಅಪ್ಪ, ಮಾವನ್ ಕರ್ಕೊಂಬರಕ್ಕೆ ಸ್ಟೇಷನ್ಗೆ ಹೋಗೋಣ.
ನಿಮ್ಮ ಮಾಮನ್ ರೈಲ್ ಗಾಡಿ ಬರೀ ಸ್ಟೇಷನ್ವರೆಗೂ ಬರುತ್ತಾ? ಅಲ್ಲಿಂದ ಮುಂದೆ ಬರಕ್ಕಾಗಲ್ವಾ? ಇವ್ರ ತಮ್ಮ ಸುಂದ್ರನಂತವ್ರನ್ನ ಬರೀ ಸ್ಟೇಷನ್ಗೆ ಬಿಡಕ್ ಹೋಗ್ಬೇಕು, ಕರ್ಕೊಂಬರಕ್ಕಲ್ಲ.
ಹ್ಮ್ ಮಾವನವ್ರೆ ನೋಡಿ.
ಅಯ್ಯೋ, ಇಲ್ಲಿಂದ ಕಳ್ಸ್ಕೊಳ್ಳೋದು ಒಳ್ಳೇದು.
ಏನಾದ?
ಆ, ಒಂದ್ ನಿಮಿಷ ಬಂದೆ.
ಅಪ್ಪ ಬರ್ದೇ ಹೋದ್ರೆ ಏನಂತೆ, ಈ ಟಪ್ಪುನೇ ಹೋಗೋ ಅವ್ರ ಮಾವನ್ ಕರ್ಕೊಂಬರಕ್ಕಾಗಲ್ವಾ?
ಸರಿಯಾಗಿ ಹೇಳ್ದೆ, ನೀನ್ ನನ್ ಮುದ್ದಿನ ಮಗ ಅಲ್ವಾ?
ಆಹಾ, ನಾನ್ ಹೇಳ್ತಿರೋದು ಈ ಟಪ್ಪುನೇ ಅಂತ ಅಲ್ಲ, ನೀನೇ ಹೋಗಮ್ಮ.
ಹಾ, ಬಾ ಸುಮ್ನೆ.
ಅಯ್ಯೋ ಏನಮ್ಮ.
ಹ್ಮ್ ಜಗತ್ ಹಿಂದೆ ಇರ್ತದೆ, ಆದ್ರೆ ಈ ಡಾಕ್ಟರ್ ಗುಲಾಟಿ ಗಾಡಿ ಯಾವಾಗ್ಲೂ ಮುಂದೆ ಇರ್ತದೆ. ಹಾರೋ ಆಟೋ ತಗೊಂಡು ನಾನು ಟ್ರಯಲ್ ಹೋಗ್ಲಿಕ್ಕತ್ತೀನಿ, ಆಗ ಇಡೀ ಜಗತ್ಗೆ ನಾನು ಯಾರು ಅಂತ ಗೊತ್ತಾಗ್ತದೆ. <laughs> ಈಸ್ಟಿಂದ ಇಪ್ಪತ್ತು ಕಿಲೋಮೀಟರ್, ನಾರ್ತಿಂದ ನಲವತ್ತು ಕಿಲೋಮೀಟರ್. ಅಬ್ದುಲ್ನ ಅಂಗಡಿನೇ ನನ್ನ ಮಾರ್ಕಿಂಗ್. ನಾನು ಹಾರೋ ಆಟೋ ಮಾಡ್ತೀನಿ ಇಲ್ಲೇ ಪಾರ್ಕಿಂಗ್.
ಹೇಮಾ, ಅಣ್ಣಮ್ಮ, ಇವತ್ ಯಾಕೋ ನಂಗೆ ಆಟೋ ಸಿಗೋ ಹಾಗೆ ಕಾಣಿಸ್ತಿಲ್ಲ. ಸುಂದ್ರಂಗ್ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಇವತ್ ನಮ್ ಟೇಮೇ ಸರಿ ಇಲ್ಲ, ಊರ್ಗ್ ಹೋಗು ಅಂತ.
ಹಾ
ನಾಳೆ ಬರೋಕ್ ಹೇಳ್ತೀನಿ.
ಮಮ್ಮಿ ಅಲ್ಲಿ ನೋಡು, ಓಪನ್ ಏರ್ ಆಟೋ.
ಹ್ಮ್, ಉಪೇಂದ್ರನ್ ಆಟೋನಾ?
ಅಯ್ಯೋ ಓಪನ್ ಏರ್ ಆಟೋ ಮಾ.
ಈ ಆಟೋ ಅಣ್ಣ ಎಲ್ಲೂ ಕಾಣಿಸ್ತಿಲ್ವಲ್ಲ? ಆಟೋನ ನಾನೇ ಓಡಿಸ್ತೀನಿ ನಮ್ ಸುಂದ್ರನ್ ಕರ್ಕೊಂಡ್ ಬರಕ್ಕೆ.
ಅಮ್ಮ
ಹಾ ಹಾ ಹಾ, ಡ್ರುಮ್ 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 ಡ್ರುಮ್.
ಆ
ಈ ಸೌಂಡ್ ಬರ್ಬೇಕಿತ್ತಲ್ಲ, ಆ ಆ ಅಂತ ಯಾಕೆ ಸೌಂಡ್ ಬರ್ತಾ ಇದೆ?
ಆ
ಹಾ, ಒದೆ ಬಿತ್ತ ಮಗ್ನೆ.
ಆ
ಹಾ,
ಆ
ನನ್ ಮುದ್ದು ಬಂಗಾರ.
ಹಾ ಅಯ್ಯೋ ನಿಲ್ಲು ನಿಲ್ಲು ಅಮ್ಮ. ಆ ಆ ಹ ಆ ಆ
ಅರೆ ವಾ, ಹೊಸ ಗಾಡಿ ಚೆನ್ನಾಗ್ ಓಡ್ತಾ ಇದೆ. ಪೋಪಟಣ್ಣ, ಸೈಡ್ಗೆ ಹೋಗಿ.
ಆ, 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 ಅಯ್ಯಯ್ಯೋ, ಅದ್ಕೆ ಗಾಡಿಗೆ ಬ್ರೇಕ್ ಹಾಕಿ ಅದ್ಕೆ. ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ. ಅಯ್ಯೋ, ಆ, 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 ಅಯ್ಯಯ್ಯೋ, ಕಾಪಾಡ್ರಪ್ಪ ಯಾರಾದ್ರೂ.
ಅಮ್ಮ ನಿಧಾನ.
ಅಯ್ಯೋ
ತಗೊಳ್ಳಿ ಸರ್, ಫ್ರೆಶ್ ಸೋಡಾ ಲಿಂಬು ಜ್ಯೂಸು.
ಅಯ್ಯೋ, ಅಯ್ಯೋ ಅಯ್ಯೋ, ಯಾರಪ್ಪ ಇವನ್ ಗೂಳಿ? ಅಯ್ಯೋ,
ಏ ಸ್ವಾಮಿ, ನನ್ ದುಡ್ಡು ಕೊಟ್ಟೋಗಿ. ಪುಕ್ಸಟ್ಟೆ ಸೋಡಾನು ಕುಡ್ದ, ಜೊತೆಗೆ ಬಾಟ್ಲನು ಹೊಡ್ದ.
ರೀ ಸರ, ಸಿಕ್ಸ್ಟಿ ಡಿಗ್ರಿ ಬಲಕ್ಕ ಮತ್ತು ನೈಂಟಿ ಡಿಗ್ರಿ ಎಡಕ್ಕ ಪೈಥಾಗೋರಸ್ ನಿಯಮದಂಗ A square plus B square plus two A ಬಿನಾಗ mix ಮಾಡಿದ ಮೆಟಲ್ ಆವಿಷ್ಕಾರ ಎಲ್ಲಿ ಹೋತ್ರಿ ಮತ್ತ?
ಏನಂದ್ರಿ ತಾವು?
ನನ್ನ ಆಟೋ ರೀ.
ಸಿಂಗು ಅಂಕಲ್,
ಏನತ್ತಿಗೆ ಒಳ್ಳೇದಾಯ್ತು, ಪಾರ್ಟ್ ಟೈಮಲ್ಲಿ ಆಟೋ ಓಡಿಸ್ತಾ ಇರೋದು. ಇನ್ಮೇಲೆ ಡ್ರೈವರ್ಗಳ ಕತೆ ಅಷ್ಟೇ.
ಸಿಂಗಣ್ಣ, ಎಲ್ಪ್ ಮಾಡಿ, ಈ ಆಟೋ ನಿಲ್ತಾನೆ ಇಲ್ಲ.
ಹತ್ತರಿಕೆ ಈಗ ನಿಲ್ಲಿಸ್ತೀರಿ ರೀ.
ಬನ್ನಿ ಬನ್ನಿ ಸಿಂಗು ಅಂಕಲ್, ಬೇಗ ಬನ್ನಿ, ಬೇಗ, ಇನ್ನೂ ಬೇಗ.
ಸಿಂಗಣ್ಣ, ಏನಾದ್ರೂ ಮಾಡಿ, ಬೇಗ ಏನಾದ್ರೂ ಮಾಡಿ.
ಆಟೋ ಯಾರು ಓಡಿಸ್ತಿದ್ದಾರೆ?
ಆಟೋನಾ?
ಸಿಂಗು ಅಂಕಲ್!
ಅಬ್ಬ, ಯಾರು ಕಾಣಿಸ್ತಿಲ್ಲ. ಯಾರಿಲ್ಲ. ಅಯ್ಯೋ, ಅದ್ಕೆ
ಏನ್ ಮಾಡ್ಲಿ ಆಟೋಗೆ? ಹೇಗೆ ನಿಲ್ಸ್ಲಿ? ಐಡಿಯಾ.
ಅಯ್ಯೋ,
ಏನಾಗ್ತಿದೆ?
ದಾರಿ ಬಿಡಣ್ಣ.
ಅಯ್ಯೋ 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 ಅಮ್ಮ, ದಯವಿಟ್ಟು ಗಾಡಿ ನಿಲ್ಸು, ಇಲ್ಲ ಅಂದ್ರೆ ಭೂಮಿನ ಅಲ್ಲಾಡಿಸ್ಬಿಡ್ತೀನಿ.
ಗೋಗಿ, ಗೋಲು, ಸೋನು, ಬೇಗ ಬನ್ನಿ ಆಟೋ ಒಳಗೆ, ತುಂಬಾ ಮಜಾ ಬರ್ತಿದೆ.
ಯಾರೋ ನೀನು? ಅಯ್ಯ,
ಏನಂಕಲ್, ಭೂಮಿ ಅಲ್ಲಾಡ್ತಾ? ಆಂಟಿ, ನೀವು ಆಟೋ ಓಡ್ಸೋದು ಎಲ್ಲಿ ಕಲ್ತ್ಕೊಂಡ್ರಿ?
ಇಷ್ಟೇ ಮಗ್ನೆ, ಮನೇಲಿ ಚಪಾತಿ ಲಟ್ಟಿಸ್ದಂಗೆ ಆಟೋನು ಓಡಿಸ್ಬೋದು ಅನ್ಕೊಂಡ್ಬಿಟ್ಟೆ.
ಏ.
ಹೇ ಹಾಯ್.
ಹಾ?
ಓಯ್ ನಿಲ್ಲಿ, ನಾನು ಬರ್ತಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀರಾ?
ಹಾ? ಹಾ? ಹ್ಮ್, ಬಾಗೋಗಿ ಇನ್ನೊಂದ್ಸತಿ.
ಆ
ಅಹಹಹಾ. ಆ, ಆ. ಹ, ಆ.
ಅರೆ ನನ್ ಗೋಗಿ ಪುತ್ತರ್ ಸ್ಪೈಯಾಗ ಹಾರ್ದ, ಚಿಕ್ಕ ವಯಸ್ಸಿನಲ್ಲೇ ಲಾಂಚ್ ಆದ. ಅಯ್ಯೋ ಯಹು ಅಯ್ಯೋ ಯಹು ಅಯ್ಯೋ ಯಹು ಅಯ್ಯೋ ಯಹು.
ಸಿಂಗಣ್ಣ ಸೈಡ್ಗೆ ಹೋಗಿ. ಅಯ್ಯಯ್ಯೋ ತಾಯಿ ಅಣ್ಣಮ್ಮ ಕಾಪಾಡಮ್ಮ.
ಅರೆ ಪುತ್ತ ಗೋಗಿ ಪುತ್ತ.
ಆ ವಾವ್, ಇದು ಫ್ಲೈಯಿಂಗ್ ಆಟೋ.
ಐಡಿಯಾ. ಹಾ?
ಅಯ್ಯೋ ದೇವ್ರೇ, ದಯಾತ್ಗೆ. ಅಯ್ಯೋ ದೇವ್ರೇ, ನನ್ ಹಪ್ಳ. ದಯಾತ್ಗೆ ನನ್ ಹಪ್ಳ. ಬಿಡಕ್ಕ, ಹಿಡ್ಕೊಳ್ಳಿ. ಅಯ್ಯೋ ದೇವ್ರೇ. ಓಹೋ, ಚಕ ಚಕ್ ಅಂತ ಬಟ್ಟೆನೂ ಮಡ್ಚಾಗೋಯ್ತು.
ಯಾತ್ರಿಗಳು ದಯವಿಟ್ಟು ಗಮನ ಕೊಡಿ. ಎರಡು ಬಾಗ್ಲು ಮುಂದೆ, ಎರಡು ಬಾಗ್ಲು ಹಿಂದೆ. ಏ ಸೋನು, ನೀನೇನೇ ಮಾತಾಡ್ತಿದ್ಯಾ? ಹಾರ್ಬೇಕಾದ್ರೆ ಹೀಗೆ ಹೇಳೋದು. ನಾನು ಟಿವಿಯಲ್ಲಿ ನೋಡಿದ್ದೀನಿ. <laughs> ಬಲೆ ಬಲೆ ಬಲೆ.
ಓಹೋ Tappu, ಮಜಾ ಇದೆ.
ಅರೆ ವಾ ವಾ, ಒಂದ್ ಸೆಲ್ಫಿ ತಗೊಳ್ಳೋಣ.
ಅರೆ ವಾ,
ಸ್ಮೈಲ್.
ಓ ಆ ಯು.
ಯೋ.
ಏ
ಆ?
ಓ
ಅರೆ, ಎಷ್ಟೊಂದ್ ಬಲೂನ್ಗಳು ಸಿಕ್ತು.
ಅರೆ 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 ಅರೆ
ಹುರ್ರೇ!
ಅರೆ ಅಲ್ಲೋಡಿ, ಆಟೋ ರಿಕ್ಷಾ ಹಾರ್ತಿದೆ.
ಹ ಹ
ಯೇ!
I I I cancel cancel cancel.
ಯೇ! ಹಾ? ಹ್ಮ್. ಆ, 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 ಆ. ಅಮ್ಮ, ನಾನ್ ನಿಮ್ಮನ್ ಕ್ಯಾಚ್ ಹಿಡಿತೀನಿ.
ಆ ಪಾಪ್ Tappu, ಏನ್ ಕ್ಯಾಚ್ ಹಿಡ್ದೆ.
ಹ, ಆ. ಹುರ್ರೇ!
ಅರೆ ನಿಮ್ಮ ಅಂಗಡಿ ಅಂದ್ಕೊಳ್ಳಿ ಅಂಜಲಿ ಅವರೇ, ಬಬಿತಾ ಅವರೇ.
ಸರಿ ಅಣ್ಣ, ಪ್ಯಾಕ್ ಮಾಡಿ.
ಅಂಜಲಿ ಅದ್ಕೆ, ಬಬಿತಾ ಅವ್ರೇ.
ನಿಮ್ಮ ಹತ್ರ ಏನ್ ಜಾಸ್ತಿ ತಗೊಳ್ಳಲ್ಲ ಬಿಡಿ.
ಅಯ್ಯೋ ಅಮ್ಮ!
ಹಾ, ಇನ್ನೊಂದ್ ಸ್ವಲ್ಪ ಚೌಕಾಸಿ ಮಾಡಿ, ಇವ್ರು ಸುಮ್ನೆ ದುಬಾರಿ ಹೇಳ್ತಾರೆ. ದಯಾದ್ಗೆ ಮಾತಾಡ್ದಾಗಿತ್ತು. ಬದುಕಿರೋರಾತ್ಮನು ಮಾತಾಡುತ್ತಾ? ರೀಟಾ ರಿಪೋರ್ಟರ್ ಫೇಕ್ ನ್ಯೂಸ್ ನ ಹೇಳೋದಿಲ್ಲ. ಆಟೋ ಆಕಾಶದಲ್ಲಿ ಹಾರಾಡ್ತಿದೆ, ಆದ್ರೆ ಹಿಂದೆ ಒಬ್ಬ ವ್ಯಕ್ತಿ ಇದ್ದಾನೆ. ಇದ್ಯಾವ್ದು ಫೇಕ್ ಅಲ್ಲ.
ಹಾಯ್!
ನಿಲ್ಲಿ ನಿಲ್ಲಿ ನಿಲ್ಲಿ, ಇದ್ ನಿಜ, ಇದ್ ನಿಜವಾಗ್ಲೂ ನಡೀತಾ ಇದೆ. ಈ ಚಾನೆಲ್ ನ ಚೇಂಜ್ ಮಾಡ್ಬೇಡಿ.
ಇವತ್ತು ನನ್ಗೇನೋ ಗೊತ್ತಾಗ್ತಿಲ್ಲ, ಏನೇನು ವಿಷಯಗಳು ಬರುತ್ತೋ ಏನೋ. ಏ ಬಾಗ, ಅಲ್ಲಿ ನೋಡು, ಇದು ನಮ್ಮೂರಿನ ಮಾರ್ಕೆಟ್ ತರ ಕಾಣ್ತದೆ ಅಲ್ವೇನೋ?
ಮಾರ್ಕೆಟ್ ಅಷ್ಟೇ ಅಲ್ಲ ಯಜಮಾನ್ರೇ, ಅಲ್ಲಿ ಆಡ್ತಿರೋ ಯಜಮಾನ್ತಿ ಮತ್ತು ಮಕ್ಕಳು ಎಲ್ಲ ನಮ್ಮವ್ರ ತರನೇ ಕಾಣ್ತಿದ್ದಾರೆ ನೋಡಿ.
ಏನು?
ಯೇ!
ಏ
ಓ, ಆಟೋದಲ್ಲಿ ಏನ್ ಮಾಡ್ತಿದ್ಯಾ Tappu?
ಅಪ್ಪ, ನಾವು ಸುಂದರ್ ಮಾವನ್ ಕರ್ಕೊಂಬರಕ್ಕೆ ಸ್ಟೇಷನ್ಗೆ ಹೋಗ್ತಿದೀವಿ.
ಅರೇ ಮಗು, ಲ್ಯಾಂಡ್ ನ ಸರಿ ಮಾಡೋದ್ ನೋಡ್ಕೋ. ಏರ್ನಲ್ಲಿ ಅವ್ರನ್ನ ಕರ್ಕೊಂಡ್ಬಂದ್ಬಿಡ್ತೀಯ ನೀನು? ಅಯ್ಯೋ ನಿನ್ನ ಒಂದ್ಸಾರಿ ನನ್ನ ಕೆಳಗಡೆ ಇಳಿಸ್ಬಿಟ್ಟು ನೋಡು, ಆವಾಗ ವಿಚಾರಿಸ್ಕೋತೀನಿ ನಿನ್ನ. ಈ ಭೂಮಿನ ಅಲ್ಲಾಡ್ಸ್ಬಿಡ್ತೀನಿ, ನೋಡ್ತಾ ಇರು.
ಹಾ?
ಅರೆ ಗೋಲಿ, ನೀನ ಕೈಗಾಡ್ತಿದ್ಯಾ?
ಏನು ಭೂಮಿ ಅಲ್ಲಾಡ್ತಲ್ವಾ? ಅಲ್ಲಾಡ್ತಾ?
ಏ Tappu, ನೀವೆಲ್ಲ ಮೇಲೆ ಏನ್ ಮಾಡ್ತಿದ್ದೀರೋ?
ಹಾ? ಅಮ್ಮ, ಅಲ್ಲ್ ನೋಡಿ ಸುಂದರ್ ಮಾವ.
ಓ ನನ್ ಮುದ್ದು ಸುಂದ್ರ ಬಂದ.
ಅಕ್ಕ,
ಹೇ ಅಲ್ಲೋ.
ಅಮ್ಮ, ಬೇಗ ಆಟೋ ತಿರುಗ್ಸು.
ಹ್ಮ್ ಹ್ಮ್
ಹಾ? ಹಾ? ಓ! ಆ, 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 ಆ.
ಅ ಅ ಅ ಅ ಅ
ಈ ಗಾಡಿನ ಈಗ್ಲೇ ನಿಲ್ಲಿಸ್ಬಿಡ್ತೀನಿ.
ಆ, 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 ಆ,
Daya!
ಆ, ಅಮ್ಮ ಏನ್ ಮಾಡ್ತಿದ್ಯಾ? ಆ, ಆ, ಆ.
ಏ Daya, ಏನ್ ಮಾಡ್ತಿದ್ಯಾ ನೀನು?
Tappu, ಬಟನಲ್ಲಿ ಜಿ ಮತ್ತೆ ಓ ಅಂತ ಬರ್ದಿದೆ, ಒತ್ಬಿಡ್ಲಾ?
ಬೇಡ, ಅದ್ರ ಪಕ್ಕದ ಬಟನ್ ಒತ್ತಿ.
ಹೌದಾ? ಅದ್ರಲ್ಲಿ M I S S I L E ಅಂತ ಬರ್ದಿದೆ. ಹೌದಿದೇನಿದು? ಇಲ್ಲಿ ಯಾವ್ದೊಂದು ಬಟನ್ ಇದೆ, ಇದನ್ನೇ ಒತ್ತೀನಿ. ಅದ್ರ ಮೇಲೆ ಏನ್ ಬರ್ದಿದೆ?
ಅದ್ರ ಮೇಲೆ ಏನ್ ಬರ್ದಿದೆ?
ಎಜೆಕ್ಟ್ ಆದೆ.
ವಡೆಪಾವ್.
ಬಂದಲ್ಲ Tappu.
ಅರೆ
ಮತ್ತೆ ಬಂದ ನೀನು, ನಿಂತ್ಕೋ.
ಸ್ವಲ್ಪ ಇಲ್ಲಿ ಬಂದು ಹೇಳ್ರಿ, formula number five one one ಆಗ ಕೋರಂ ನಂಬರ್ ಮೂರರ ಮೂಲಕ ಹೆಚ್ಚು ಆದಾಗ ಹೆಚ್ಚು ಫೋರ್ ಆದಾಗ ಆಗ್ತದಲ್ಲ, ಆದ್ರೆ ಯಾರ್ರೀ ಮುರಿದಾಕಿದ್ದ?
ಏನ್ ಹೇಳ್ತಿದ್ದೀರ ನೀವು?
ಆಟೋ ಯಾರಪ್ಪ ಮುರಿದು ಹಾಕಿದ್ದಂದ?
ಹಾ, ನೀನಾ?
ಅಣ್ಣ ನೀನಾ?
ನೀನಾ?
ಆ ಕಡೆ ಯಾರು ಇಲ್ಲ my dear ಬಾಬಾವರೇ, ನೀವೇ ಇರೋದಲ್ಲಿ ಏನೇ ಕಳ್ಕೊಂಡಿದ್ದೀರೋ ನೀವೇ ಎಲ್ಲ ತುಂಬಿಸ್ಕೊಡ್ಬೇಕು.
ಹಾ Tappu ಅವರಪ್ಪ, ಅವ್ರ ಅದ್ ಎಷ್ಟ್ ಹೇಳ್ತಾರೋ ಅಷ್ಟ್ ದಂಡ ಕೊಟ್ಬಿಟ್ಟು ಬೇಗ ಮನೆಗ್ ಬಂದ್ಬಿಡಿ. ಹಾ, ನಾನ್ ನಿಮಗೋಸ್ಕರ ಇವತ್ತು ಅದನ್ ಮಾಡಿದೀನಿ.
ಏನದು?
ಅಯ್ಯೋ ಅದೇ ರೌಂಡ್ ರೌಂಡ್ ಆಗಿ ಉಬ್ಬಿರುತ್ತಲ್ಲ.
ಕಲ್ಲು ಮಾಡಿದ್ಯಾ ನನಗೋಸ್ಕರ ನೀನು?
ಅಯ್ಯೋ ಇಲ್ಲ, ಅದೇ ದಮ್ ಜೊತೆ ತಿಂತಾರಲ್ಲ ಅದೇ.
ಏನು ಓದೇನಾ? Daya, ನಿಂದ ಯಾಕೋ ಬರ್ತಾ ಬರ್ತಾ ಜಾಸ್ತಿ ಆಯ್ತು ನೋಡ. ಮನೆಗೆ ನಡಿ, ಹಾಲು ಗಿಲ್ಲು ಏನಾದ್ರೂ ಸ್ವಲ್ಪ ಮಾಡು, ಹೊಟ್ಟೆ ಹಸಿತಾ ಇದೆ.
ಅಯ್ಯೋ ಹಾ, ಅದೇ ಆಲೂನೇ. ನಡೀರಿ ದಮ್ ಆಲೂ ಮಾಡೋಣ.